KANNADA MAITRI NEWS ಮಾಧ್ಯಮಕ್ಕೆ ಸ್ವಾಗತ.
ದೇಶಭಕ್ತರಹಳ್ಳಿಯಲ್ಲಿ ಸಂವಿಧಾನ ಜಾಥಾ ಸ್ತಬ್ಧಚಿತ್ರ ಪ್ರದರ್ಶನ. ಶಿಡ್ಲಘಟ್ಟ ತಾಲೂಕಿನ ಭಕ್ತರಹಳ್ಳಿ ಗ್ರಾಮದಲ್ಲಿ ಸಂವಿಧಾನ ಜಾಗೃತಿ ಜಾಥಾ ಮತ್ತು ಸ್ತಬ್ಧಚಿತ್ರ ಮೆರವಣಿಗೆ ತಾಲೂಕು ಸಮಾಜ ಕಲ್ಯಾಣ ಇಲಾಖೆಯಿಂದ ಅರ್ಥಪೂರ್ಣ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಪಂಚಾಯಿತಿ ಸಹಯೋಗದೊಂದಿಗೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಅಂಜನ್, ಎಲ್ಲ ಸಂಘ ಸಂಸ್ಥೆಗಳ ಮುಖಂಡರ ಸಹಭಾಗಿತ್ವದಲ್ಲಿ ಯಶಸ್ವಿ ಕಾರ್ಯಕ್ರಮ ನಡೆಸಿಕೊಡಲಾಯಿತು. ಕಾರ್ಯಕ್ರಮದಲ್ಲಿ ಸಂವಿಧಾನದ ಪ್ರಸ್ತಾವನೆಯನ್ನು ಎಲ್ಲರೂ ಎದ್ದು ನಿಂತು ಹೇಳಿದರು. ನಂತರ ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಸಂವಿಧಾನದ ಮಹತ್ವವನ್ನು ತಿಳಿಸಲು ಮುಖ್ಯ ಭಾಷಣಕಾರರಾಗಿ ಮನ್ಸೂರ್ ಪಾಷಾ ಮಾತನಾಡಿ, ಭಾರತವು ವಿಭಿನ್ನ ಸಂಸ್ಕೃತಿಗಳ ಬೀಡು. ಇಲ್ಲಿ ನೂರಾರು ಭಾಷೆಗಳಿದೆ, ಸಾವಿರಾರು ಸಂಸ್ಕೃತಿಗಳು, ಹಲವಾರು ಧರ್ಮಗಳು ನೆಲೆಯೂರಿದೆ. ಅಂತಹ ಎಲ್ಲ ಧರ್ಮಗಳಿಗೂ ಒಂದೇ ಗ್ರಂಥ, ಅದು ಸಂವಿಧಾನ ಮಾತ್ರ. ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ ಎಂಬ ಮೂರು ಅಂಗಗಳಿಂದ ದೇಶ ಸುಭದ್ರವಾಗಿದೆ. ನಮ್ಮ ಹಕ್ಕುಗಳನ್ನು ಪಡೆಯಲು ಸಂವಿಧಾನ ಒಂದೇ ಇರುವುದು. ಪ್ರತಿಯೊಬ್ಬರಿಗೂ ಸಂವಿಧಾನ ಮಹತ್ವ ತಿಳಿದುಕೊಳ್ಳಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಈ ಸಂದರ್ಭದಲ್ಲಿ ಎಲ್ಲರೂ ಸ್ಮರಿಸಬೇಕು ಎಂದು ಹೇಳಿದರು.
ರಚನೆ ಮಾಡೋದಕ್ಕೆ ಬಹಳಷ್ಟು ಸದಸ್ಯರಿದ್ದರು. ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರು ಅಧ್ಯಕ್ಷರಾದರು. ಆದರೆ ಇದನ್ನ ಸಂಪೂರ್ಣವಾಗಿ ರಚನೆ ಮಾಡಿ ಕರಡು ಸಮಿತಿಯ ಅಧ್ಯಕ್ಷರಾಗಿ ಹಗಲು ರಾತ್ರಿ ಅದನ್ನ ಶ್ರಮ ವಹಿಸಿ ಅದನ್ನ ರಚನೆ ಮಾಡಿರುವಂತಹ ಖ್ಯಾತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದಕ್ಕೋಸ್ಕರ ಅವ್ರನ್ನ ಸಂವಿಧಾನದ ಶಿಲ್ಪಿ.
ಸಂವಿಧಾನವನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವುದೇ ಒಂದು ಜಾತಿಗೆ ಮಾತ್ರ ಬರೆದಿರುವುದಿಲ್ಲ, ಇಡೀ ಭಾರತಕ್ಕೆ ಸಂವಿಧಾನ ಬರೆದಿರುತ್ತಾರೆ. ನಮ್ಮ ಹಕ್ಕುಗಳನ್ನು ಪಡೆಯಲು ಇರುವುದು ಸಂವಿಧಾನ ಮಾತ್ರ. ಇದರ ಮಹತ್ವವನ್ನು ಪ್ರತಿಯೊಬ್ಬರೂ ತಿಳಿದುಕೊಳ್ಳಬೇಕು. ಭಕ್ತರಹಳ್ಳಿ ಗ್ರಾಮದಲ್ಲಿ ನಡೆದ ಸಂವಿಧಾನ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ ಎಲ್ಲರಿಗೂ ಧನ್ಯವಾದಗಳು ಎಂದು ಯುವ ಮುಖಂಡ ವಿಶ್ವನಾಥ್ ಹೇಳಿದರು.
ತಮಗೆ
ತುಂಬಾ ಖುಷಿ ಆಗ್ತದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಜಾಥಾ ಕಾರ್ಯಕ್ರಮ ಭಕ್ತರಹಳ್ಳಿ ಗ್ರಾಮದಲ್ಲಿ ನಮ್ಮ ಗ್ರಾಮದ ಎಲ್ಲ ಹಿರಿಯ ಮುಖಂಡರು ಹಾಗೂ ಗ್ರಾಮದ ಜಿಲ್ಲಾ ಪಂಚಾಯತಿ ಅಧಿಕಾರಿಗಳು, ತಾಲೂಕ್ ಪಂಚಾಯತಿ ಅಧಿಕಾರಿಗಳು, ಗ್ರಾಮ ಪಂಚಾಯತಿ ಅಧಿಕಾರಿಗಳು, ಗ್ರಾಮದ ಎಲ್ಲ ಮುಖಂಡರು, ಗ್ರಾಮದ ಎಲ್ಲ ಹಿರಿಯರು, ಶಾಲಾ ಮಕ್ಕಳು, ಎಲ್ಲ ಪೋಷಕರು ಸಹಿತ ಎಲ್ಲರೂ ತುಂಬಾ ಖುಷಿಯಿಂದ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಎಲ್ರಿಗೂ ನಮ್ಮ ಕಡೆಯಿಂದ ನಾವು ಪೂರಕವಾದಂಥ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ.
ಕಾರ್ಯಕ್ರಮದಲ್ಲಿ ಶಾಲಾ ಮಕ್ಕಳಿಂದ ದೇಶಭಕ್ತಿಗಳ ಹಾಡುಗಳಿಗೆ ನೃತ್ಯ ಪ್ರದರ್ಶನ ಹಾಗೂ ಅಂಬೇಡ್ಕರ್ ಅವರ ಹಾಡುಗಳಿಗೆ ಹೆಜ್ಜೆ ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಮೆರುಗು ತಂದರು. ದಲಿತ ಸಂಘರ್ಷ ಸಮಿತಿ ತಾಲೂಕು ಸಂಚಾಲಕ ಚಲಪತಿ ತಂಡದವರಿಂದ ಅಂಬೇಡ್ಕರ್ ಅವರ ಕ್ರಾಂತಿಗೀತೆಗಳನ್ನು ಹಾಡಿ ಸಂವಿಧಾನದ ಜಾಥಾ ಕಾರ್ಯಕ್ರಮ ಯಶಸ್ವಿ ಮಾಡಿದರು.
ಒಳ್ಳೆಯಲು ದಾರಿ ತೋರಿದೆ.
ದುಡಿಯುವ ಜನರು ಬದುಕುಳಿಯ.
ಈ ಸಂದರ್ಭದಲ್ಲಿ ಮುಖ್ಯ ಯೋಜನಾಧಿಕಾರಿ ಜಿಲ್ಲಾ ಪಂಚಾಯಿತಿ ಧನು ರೇಣುಕಾ,
ಸೊ ಇವನ್ನೆಲ್ಲ ನೋಡಿದಾಗ ದೇಶಭಕ್ತರ ಹಳ್ಳಿಗೆ ಒಂದು ಅರ್ಥಪೂರ್ಣವಾದ ವಿಚಾರ ಇದೆ ಅಂತ ಅನಿಸ್ತು. ಸೊ ಸಂವಿಧಾನದ ಬಗ್ಗೆ ಹೇಳ್ಬೇಕಂದ್ರೆ, ಸಂವಿಧಾನದಲ್ಲಿ ಏನಿದೆ ಏನಿಲ್ಲ, ನಮ್ಮ ಒಂದು ಅಚ್ಚು ಕಟ್ಟು, ನಮ್ಮ ಆಯಾಗಳು, ಅಂದ್ರೆ ನಾವು ಯಾವ ಮಾನದಂಡಗಳ ಮೇಲೆ ನಡೀಬೇಕು ಅನ್ನೋ ವಿಚಾರಗಳ ಬಗ್ಗೆ ಒಂದು ಶಿಸ್ತು, ನಾವು ಇಷ್ಟರ ಒಳಗಡೆ ಇರಬೇಕು, ಇದಕ್ಕೆ ಮೀರಿ ಮುಂದೆ ಹೋಗಬಾರದು ಅನ್ನೋ ಆ ಒಂದು ಶಿಸ್ತು ಮತ್ತು ಆಯಾ ಚೌಕಟ್ಟಿನ ಒಳಗೆ ಕೆಲಸ ಮಾಡುವಂತಹ ಸಂವಿಧಾನ ನಮ್ಮದು. ಸಂವಿಧಾನ ಅಂದ ತಕ್ಷಣ ಬಹಳ ಏನಂತ ಹೇಳ್ತೀವಿ, ಎಲ್ಲ ವಿದೇಶಗಳಿಂದ ಉತ್ತಮ ಅಂಶಗಳನ್ನು ಪಡೆದಿರುವಂಥದ್ದು, ಅಂದ್ರೆ ಅತ್ಯುತ್ತಮವಾದ ವಿಷಯಗಳನ್ನ ನಮ್ಮ ಸಂವಿಧಾನದ ಒಳಗೆ ಸೇರಿಸಿ ರಚನೆ ಮಾಡಿರುವುದು ನಮ್ಮ ಸಂವಿಧಾನ. ಈ ಸಂವಿಧಾನವನ್ನು 75 ವರ್ಷಗಳ ನಂತರ ನಾವು ಒಂದು ಹಬ್ಬವಾಗಿ ಆಚರಿಸ್ತಾ ಇದ್ದೀವಿ. ಈ ಹಬ್ಬವನ್ನ ಹೇಗೆ ಆಚರಿಸ್ಬೇಕು? ಬಹಳ ಅರ್ಥಪೂರ್ಣವಾಗಿ ಆಚರಿಸಬೇಕಾಗಿರುತ್ತೆ. ಎಲ್ಲರೂ ಒಗ್ಗೂಡಿ ಇದು ಜಾತ್ಯತೀತವಾಗಿ ಆಚರಣೆ ಮಾಡುವಂತಹ ಹಬ್ಬ.
ಜಗದೀಶ್, ಸಮಾಜ ಕಲ್ಯಾಣ ಇಲಾಖೆ ಬಿವಿ ಮುನೇಗೌಡ, ಬೈರೇಗೌಡ, ಪ್ರಧಾನ ಕಾರ್ಯದರ್ಶಿ ಚಿದಾನಂದಮೂರ್ತಿ, ಮಾಜಿ ಸದಸ್ಯರು ಗ್ರಾಮ ಪಂಚಾಯಿತಿ ಸುಮಾ, ಮುಖ್ಯ ಶಿಕ್ಷಕರು ಲಕ್ಷ್ಮೀನಾರಾಯಣ ಎಸ್, ಮುನಿರಾಜು, ಮಂಜುನಾಥ್, ಕೇಶವಣ್ಣ, ಮುನಿಕೃಷ್ಣ, ದೇವರಾಜ್, ರಾಮಣ್ಣ, ತೊಟ್ಲಗನಹಳ್ಳಿ ದೇವಪ್ಪ, ಮುನಿರಾಜು, ಎಸ್ಡಿಎಂಸಿ ಅಧ್ಯಕ್ಷರು, ದಲಿತ ಸಂಘರ್ಷ ಸಮಿತಿ ತಾಲೂಕು ಸಂಚಾಲಕರು ಹಾಜರಿದ್ದರು.
ಪ್ರಜೆಯು ಸಮಾನತೆಯನ್ನ ಕಾಣಬೇಕು. Equality of education, equal to talk, equal to speak, equal to vote ಅನ್ನುವ ಮೂಲಭೂತ ಹಕ್ಕುಗಳನ್ನ ಕೊಟ್ಟಂತಹ ಸಂವಿಧಾನ ಇವತ್ತು. ನಾವಿವತ್ತು ನನಗೆ ಹಕ್ಕಿದೆ, ನಿನಗೆ ಹಕ್ಕಿದೆ, ಇದು ನಂದು ಅಂತ ಮಾತಾಡ್ತೀವಿ. ಆದ್ರೆ ಇದು ನಂದು ನಿಂದು ಅಲ್ಲ, ಇದು ಎಲ್ಲರದು. ಯಾರ್ದಿದು? ಜಮೀನು ನಿಂದು, ಮನೆ ನಿಂದು, ಸಂವಿಧಾನ ಎಲ್ಲರದು ಅನ್ನೋ ನಿಟ್ಟಿನಲ್ಲಿ ಮಾತಾಡಬೇಕಾಗಿದೆ. ಇವತ್ತು ಹಿಂದುಳಿದ ಯಾವುದೋ ಒಂದು ಜನಾಂಗಗಳಾಗ್ಲಿ ಮಹಿಳೆಯರನ್ನಾಗ್ಲಿ ಮುಂದೆ ತರುವ ಸಲುವಾಗಿ ರಿಸರ್ವೇಶನ್ ಕೊಟ್ಟಿದೆ. ಭಾರತ ಜಾತ್ಯತೀತೆಯ ರಾಷ್ಟ್ರ ಅಂತ ಘೋಷಿಸಿಕೊಟ್ಟಾಗ ಈ ರಿಸರ್ವೇಶನ್ಸ್ ಎಲ್ಲ ಸಹ ತೆಗೆದುಹಾಕಲಾಗುತ್ತೆ. ಸಂವಿಧಾನ ಇದನ್ನ ಬರೆದಿದೆ, ನಮ್ಮ ಗಮನ ಇರಲಿ. ಆದರೆ ನಾವೆಲ್ಲರೂ ಸಹ ಆ ಸಂವಿಧಾನದ ಅಡಿಯಲ್ಲಿ equal to education, equal to right to vote, right to independent life ಅಂತ ನಮಗೇನಿದೆ, ಆ ಹಕ್ಕುಗಳನ್ನ ನಾವು ಬಳಸಿಕೊಳ್ಳುವ ನಿಟ್ಟಿನಲ್ಲಿ ಕರ್ತವ್ಯಗಳನ್ನ ಪಾಲಿಸಬೇಕು. ಹಿಂದೆ ಹೇಳ್ತು ಮಹಿಳೆಯರಿಗೆ ಏನಂತ ಹೇಳ್ತು ಹಿಂದೆ ಪುರಾಣ? ಪಿತಾ ರಕ್ಷತಿ ಕೌಮಾರೆ, ಭರ್ತ ರಕ್ಷತಿ ಯೌವನೆ, ರಕ್ಷಂತಿ ವಾರ್ಧಕೆ ಪುತ್ರ ನ ಸ್ತ್ರೀ ಸ್ವಾತಂತ್ರ್ಯ ಮನರ್ಹತೆ ಅಂತ ಹೇಳ್ತು. ಏನು? ಪಿತಾ ರಕ್ಷತಿ ಕೌಮಾರೆ, ಮಗು ಇದ್ದಾಗ ಬಾಲ್ಯಾವಸ್ಥೆಯಲ್ಲಿ ಮಹಿಳೆಯನ್ನ ತಂದೆ ಸಾಕ್ತಾರೆ ಅಂತ, ಸರಿನಾ? ವಯಸ್ಸಿಗೆ
ನಡ್ಕೊಂಡ್ ಬಂದಿದ್ದೇವೆ. ಈ ಮುಂದೆ ಹೀಗೆ ನಡ್ಕೊಳ್ತೀವಿ ಅಂತ ಆಶಿಸ್ತಾ ನನ್ನ.